Good evening friends, ಇವತ್ತು ದಸರಾ ಹಬ್ಬ ಇದೆ. ನಾನು ಮೊದಲೇ ವಿಡಿಯೋ ನಿಮಗಾಗಿ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ನಾಳೆ ಬೆಳಗ್ಗೆ ಸಿಗುತ್ತದೆ, ಅಂದರೆ ಈಗ ಸಿಗ್ತಾ ಇದೆ. ಈಗ ನಾನು ನಿಮಗೆ ದಸರಾ ಹಬ್ಬದ ಶುಭಾಶಯಗಳು ಅಂತ ಹಬ್ಬ ಮುಗಿದ ಮೇಲೆ ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ಆಲ್ರೆಡಿ ಹೇಳಿದ್ದೆ, ನೀವು ನನ್ನ ಕಮೆಂಟು ನೋಡಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಿಂದ ನಾನು ಡೈರೆಕ್ಟಾಗಿ fifth one Roman number five ಅಂದ್ಕೊಳ್ಳಿ ಅಥವಾ ವಿ ಅಂದ್ಕೊಳ್ಳಿ, ಅಡ್ವರ್ಬು ಮುಂದುವರ್ಸ್ತಾ ಇದ್ದೀನಿ. ಅಂದರೆ ಕ್ರಿಯಾವಿಶೇಷಣ ಈಗ ನಾನು ಮುಂದುವರ್ಸ್ತಾ ಇದ್ದೀನಿ. ಜೊತೆಗೆ ಇನ್ನೂ ಒಂದು ಅಥವಾ ಎರಡು ಕ್ಲಾಸ್ ಸಿಗುತ್ತೆ, ಆದಮೇಲೆ ಮುಂದೆ ನೋಡೋಣ. I mean we are going to start with the new chapter or unit. I mean we are going to learn new unit or chapter by next Monday, that is on sixth of this month we start with the new unit or new chapter, we can say it. Obviously we start with the new, new current thing or this moment or this time again we are going to start adverb. I mean we are going to learn continuous of adverb. Under adverb eighth one, that is adverbial participles. Adverbial participle ಅಂದರೆ ಇಲ್ಲಿ ನಿಮಗೆ ಯಾವುದೋ ಸಂದರ್ಭ ಸಂಭ್ರಮ ಅಥವಾ ಆಶ್ಚರ್ಯಗಳನ್ನ ಹೇಳ್ಬೇಕಾದ್ರೆ ಇವು ಅಡ್ವರ್ಬಿಯಲು ಪಾರ್ಟಿಸಿಪಲ್ನ ಹೇಳ್ಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವುಗಳಿಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ. ನಮ್ಮ ಮೊದಲನೇದಾಗಿ ಅವೇ the bird flew ಅಂದರೆ ಕನ್ನಡದಲ್ಲಿ ಹಕ್ಕಿಯು ದೂರ ಹಾರಿತು ಅಂತಾಗುತ್ತೆ. ಇಲ್ಲಿ ಅವೇ ಅನ್ನೋದು ಅಡ್ವರ್ಬಿಯಲು ಪಾರ್ಟಿಸಿಪಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ next one, that is away with the prisoners ಅಂದರೆ ಖೈದಿಗಳು ದೂರ ಅಂತಾಗುತ್ತೆ. ಇಲ್ಲಿ ಕೂಡ ಅವೇ ಅನ್ನೋದು ಅಡ್ವರ್ಬಿಯಲು ಪಾರ್ಟಿಸಿಪಲ್ ಆಗುತ್ತೆ. ಹಾಗೆ ಮುಂದುವರೆದು off the off with the their needs ಅಂದರೆ ಅವರ ಅವಶ್ಯಕತೆಗಳನ್ನು ಬಿಟ್ಟರಂತಾಗುತ್ತೆ. ಅವರ ಅವಶ್ಯಕತೆಗಳನ್ನು ಬಿಟ್ಟರು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಹೇಳಬೇಕು off with the with their needs ಅಂತಾಗುತ್ತೆ. ಇಲ್ಲಿ ಆಫ್ ಓ ಎಫ್ ಎಫ್ ಅನ್ನೋದು ಅಡ್ವರ್ಬಿಯಲು ಪಾರ್ಟಿಸಿಪಲ್ ಆಗುತ್ತೆ. ನಂತರ next one out with it ಅಂದರೆ ಕನ್ನಡದಲ್ಲಿ ಅದನ್ನು ಬಿಟ್ಟು ಬಿಡಬೇಕು, ಅದನ್ನು ಬಿಡಬೇಕು ಅಥವಾ ಅದನ್ನು ಬಿಟ್ಟು ಬಿಡಬೇಕಂತಾಗುತ್ತೆ. ಇದು ಔಟು ಎನ್ನುವುದು ಅಡ್ವರ್ಬಿಯಲು ಪಾರ್ಟಿಸಿಪಲ್ಲು ಆಗುತ್ತೆ.
Of course, you need to learn some more adverb, adverbial participle according to requirement. Currently, I am going to end up with the adverbial participles with the some examples. So I am going to start with the ninth one. Under adverbial, under adverb, ninth one is going to start in the next slide. Ninth one is ಒಂದೇ ಬಾರಿ adverb of manner, adverb of place, adverb of time ಇದ್ದಾಗ ಹೇಗೆ ನಾವು ಮಾಡಬೇಕು, I mean sentence ಹೇಗೆ we can create ಇಟ್ಟು ಅಂತ ಮುಂದೆ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನೋಡ್ಕೊಳ್ಳಿ, ಒಂದೇ ಬಾರಿ ಅಂದರೆ ಒಂದೇ ವಾಕ್ಯದಲ್ಲಿ adverb of manner, adverb of play, adverb of place, adverb of time ಹೇಗೆ ನಾವು ಸೆಂಟೆನ್ಸಲ್ಲಿ ಮಾಡ್ಬೋದು ಅಂತ ಎಕ್ಸಾಂಪಲ್ಸ್ ಮೂಲಕ ಹೇಳ್ತಾ ಇದ್ದೀನಿ. ಇದರಲ್ಲಿ ಮೊದಲನೇದಾಗಿ she went home quickly. ಇಲ್ಲಿ ಕ್ವಿಕ್ಲಿ ಅನ್ನೋದು ಹೋಮ್ ಅನ್ನೋದು ಪ್ಲೇಸು, ಕ್ವಿಕ್ಲಿ ಅನ್ನೋದು ಮ್ಯಾನರ್ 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 ಅಂತ ಆಗುತ್ತೆ. ಇಲ್ಲಿ ಪೂರ್ತಿ ಹೇಳ್ಬೇಕಾದ್ರೆ ಅವಳು ಮನೆಗೆ ಬೇಗ ಹೋದಳು ಅಂತಾಗುತ್ತೆ. ಅಂದರೆ she went to home quickly ಅಂತಾಗುತ್ತೆ. ನಂತರ ನೆಕ್ಸ್ಟ್ ಒನ್ ಇದು let let us go to bed early. ಇಲ್ಲಿ ಕೂಡ ಪ್ಲೇಸು ಟೈಮ್ ಇದೆ. ಇಲ್ಲಿ ಪ್ಲೇಸ್ ಅಂದರೆ ಬೆಡ್ ಆಗುತ್ತೆ, ಟೈಮ್ ಅಂದರೆ ಅರ್ಲಿ, ಅರ್ಲಿ ಅಂದರೆ ಬೇಗ ಅಂತ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ನಾವು ಬೇಗ ಮಲ್ಗೋಣ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು let us go to bed early ಅಂತ ಆಗುತ್ತೆ. ನಂತರ she sang beautifully in the town hall last last night. ಅಂದರೆ ಇಲ್ಲಿ ಕೂಡ manner plus place plus time ಅಂತ ಆಗುತ್ತೆ. ಅಂದರೆ ಇಲ್ಲಿ ಹೇಳ್ತಾ ಇರೋದು ಟೌನ್ ಹಾಲು ಅನ್ನೋದು ಪ್ಲೇಸ್ ಆಗುತ್ತೆ, ಲಾಸ್ಟ್ ನೈಟ್ ಅಂದರೆ ಟೈಮ್ ಆಗುತ್ತೆ, ಹಾಗೆ ಪ್ಲೇಸು ಅನ್ನೋದು ಟೌನ್ ಟೌನ್ ಹಾಲ್ ಆಗುತ್ತೆ. ಜೊತೆಗೆ ಬ್ಯೂಟಿಫುಲಿ ಅನ್ನೋದು ಅದು ಮ್ಯಾನರ್ ಆಗುತ್ತೆ. ಇಲ್ಲಿ she sang beautifully in the town hall last night ಅಂತ ಹೇಳಿದರೆ ಕನ್ನಡದಲ್ಲಿ ಹೇಳಬೇಕು ಅವಳು ಟೌನ್ ಹಾಲ್ನಲ್ಲಿ ಸುಮಧುರವಾಗಿ ಹಾಡಿದ್ರು ಅಂತಾಗುತ್ತೆ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. Of course we are going to meet on tomorrow. We are going to learn about adverbs. I mean continuous of adverbs we are going to learn by tomorrow. ಅಂದರೆ ಕ್ರಿಯಾವಿಶೇಷಣಗಳನ್ನ ನಾಳೆ ಬೆಳಗ್ಗೆ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ my my last word is thank you much. Bye, take care, see you tomorrow only.